ಎಲ್ಲರೂ ನನಗಿಂತ ದೊಡ್ಡವರಿದ್ದೀರಿ, ಆ ತುಂಬಾ ಹಿರಿಯ ನಾಗರಿಕರು, ನಿವೃತ್ತಿ ಪಡಿತಕ್ಕಂತ ಪೆನ್ಷನ್ದಾರರು. ಇಲ್ಲಿ ಮಗು ಹತ್ರನೇ ಅದಕ್ಕೆ ಮುಂಚಿತವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ನಮ್ಮ ಕಾ ಪ್ರಧಾನ ಕಾರ್ಯದರ್ಶಿಗಳಾದಂತ ಸುಬ್ಬಣ್ಣರವರಿಗೆ, ಈ ರೂವಾರಿಗಳಾದಂತ ಅಧ್ಯಕ್ಷರಾದ ನಂಜುಂಡೇಗೌಡರಿಗೆ, ಮತ್ತೆ ಬ್ರಹ್ಮ ಅವರು ಬ್ರಹ್ಮಚಾರಿ ಅವರಿಗೆ, ಆ ಹಾಗೆ ಕುಲಕರ್ಣಿ ಅವರಿಗೆ ಈ ಅಭಿನಂದನೆಯನ್ನು ನಾನು ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಹೋರಾಟ ಅಂತಕ್ಕಂಥದ್ದು ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಏನಾದ್ರು ನ್ಯೂನ್ಯತೆಗಳನ್ನು ಬಂದಂತಹ ಸಂದರ್ಭದಲ್ಲಿ ಅವರೇ ಮುಖ್ಯ ರೂವಾರಿಗಳಾಗಿರ್ತಾರೆ. ಆದ್ರೆ ಇದೇನ್ ಗೊತ್ತಾ, ಇತ್ತೀಚಿನ ದಿನಗಳಲ್ಲಿ ಮಗು ಹತ್ರನೇ ತಾಯಿ ಹಾಲು ಕುಡ್ಸೋದು. ಇಲ್ಲಿ ಏನಂದ್ರೆ ಅಳುವವರ ಸಂಖ್ಯೆ ಕಡಿಮೆ ಆಗಿದೆ. ಯಾಕೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಇವತ್ತು ನೋಡಿ, ಎಂಟು ವರ್ಷಗಳಿಂದ ಸತತ ಆ ಹೋರಾಟವನ್ನ ಪದಾಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನು ಹೆಚ್ಚಿನ ನೋಡಿ, ಒಬ್ರು ಇನ್ನು ಹತ್ತು ಜನ ಕೇಳಿ ನೀವು ಪೆನ್ಷನ್ದಾರರು ಬನ್ನಿ, ಜ ಒಗ್ಗಟ್ಟೆ ನಮ್ಮ ಬಲ, ಒಗ್ಗಟ್ಟಿನಿಂದ ನಾವು ಎಲ್ಲವನ್ನ ಪಡಿಬಹುದು ಅಂತ ಹೇಳಿ ಇವತ್ತಿನ ದಿವಸ ನೋಡಿ, ಇವತ್ತು ಆ ಜನಪ್ರತಿನಿಧಿಗಳಿರ್ಬೋದು, ಅವ್ರಿಗೆ ಬೇಕಾದಂತ ವೇತನಗಳಿರ್ಬೋದು, ಪೆನ್ಷನ್ಗಳಿರ್ಬೋದು, ಅವರೇ ಹೆಚ್ಚಿಗೆ ಮಾಡ್ಕೋತಾರೆ. ಆದ್ರೆ ಇಲ್ಲಿ ಹತ್ತಾರು ಹತ್ತಾರು ವರ್ಷಗಳ ಕಾಲ ಬೆವರು ರಕ್ತವನ್ನ ಸುರಿಸಿ ಕೆಲಸ ಮಾಡಿ ಇವತ್ತು ಬೆವರಿನ ಫಲವನ್ನ ಕೇಳ್ತಕ್ಕಂತ ಸಂದರ್ಭದಲ್ಲಿ ಇನ್ನೂ ಕೂಡ ಜನಪ್ರತಿನಿಧಿಗಳು ಸ್ಪಂದಿಸಿ ಈ ಒಂದು ಬೇಡಿಕೆಯನ್ನ ಈಡೇರಿಸಿಲ್ಲ. ಇಲ್ಲಿ ನೋಡಿ, ದಿನೇ ದಿನೇ ಏನಾಗ್ತಾ ಇದೆ, ಇಂಪ್ಲಿಮೆಂಟೇಶನ್ ಜಾಸ್ತಿ ಆಗ್ತಾ ಇದೆ. ಇವತ್ತಿನ ದಿವಸ ಏಳು ಸಾವಿರ ಏಳುವರೆ ಸಾವಿರ ಕೊಟ್ಟರು ಕೂಡ ಕಡಿಮೆನೆ. ಆದ್ರೆ ಏನು ಕನಿಷ್ಠ ಪೆನ್ಷನ್ ಏಳುವರೆ ಸಾವಿರ ಎಲ್ಲ ಇವತ್ತು ನಿವೃತ್ತಿ ಪೆನ್ಷನ್ ದಾರ ಸಂಘ ಪದಾಧಿಕಾರಿಗಳು ಕೂಡ ಬೇಡಿಕೆ ಇಟ್ಟಿದ್ದಾರೆ. ಅದರಂತೆ ಇವತ್ತು ಸರ್ಕಾರ ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು. ಯಾಕೆಂತ ಹೇಳಿದ್ರೆ ಒಂದು ಏನಂದ್ರೆ ಜ ಹಿಂದಿನ ಹಿಂದಿನ ಇಂಪ್ಲಿಮೆಂಟೇಶನ್ ನ ಜಾಸ್ತಿ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನ ನೋಡ್ಕೊಂಡು ಜನಪ್ರತಿನಿಧಿಗಳು, ಪ್ರಧಾನ ಪ್ರಧಾನಮಂತ್ರಿಗಳಿರ್ಬೋದು, ಹಣಕಾಸು ಮಂತ್ರಿಗಳಿರ್ಬೋದು, ಆ ಕಾರ್ಮಿಕ ಮಂತ್ರಿಗಳಿರ್ಬೋದು, ಅವರೇ ನೇರವಾಗಿ ಇದು ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಮಾಡಿ ಈ ನಿರ್ಧಾರವನ್ನ ತಗೊಂಡು ಅವರೇ ಮಾಡೋದು ಬಹಳ ಒಳ್ಳೆ ಬೆಳವಣಿಗೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ನೋಡಿ, ಹತ್ತಾರು ವರ್ಷಗಳ ಕಾಲ ಕಾರ್ಮಿಕರ ಅವರ ಹಕ್ಕು ಬಾಧ್ಯತೆಗೋಸ್ಕರ ಹೋರಾಟ ಮಾಡಿ, ಇ ಪಿ ಎಫ್ ಪೆನ್ಷನ್ದಾರರ ಹಕ್ಕು ಬಾಧ್ಯತೆಗಳ ಬಾಧ್ಯತೆಗಳಿಗಾಗಿ ಹೋರಾಟ ಮಾಡಿದ್ರು ಇನ್ನೂ ಈ ಆ ಹಣಕಾಸು ವಿಭಾಗ ಇರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಇವ್ರ ಬಗ್ಗೆ ಗಮನ ಹರಿಸ್ತಿಲ್ಲ ಅಂತ ಹೇಳಿದ್ರೆ, ಏ ಇವರೆಲ್ಲ ವಯಸ್ಸಾದವರು ಇನ್ನೇನ್ ಮಾಡ್ಕೊಳ್ತಾರೆ, ಅಷ್ಟು ಬಲವಾಗಿ ಹೋರಾಟ ಮಾಡಲ್ಲ ಅನ್ನೋದು ಭಾವನೆ ಅವ್ರಿಗಿರ್ಬೋದು ಅಂತ ನನ್ಗನ್ಸುತ್ತೆ. ಈ ಒಂದು ಈ ಸಭೆ ಸಮಾರಂಭವನ್ನ ಹೆಚ್ಚಿನ ಮಟ್ಟದಲ್ಲಿ ಈಗ ಒಬ್ರು ಹತ್ತು ಜನನ ಕರ್ಕೊಂಬಂದ್ರೆ, ಈಗ ಹೇಳಿದ್ರು ಈಗ ತಾನೇ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಸಭೆ ಮಾಡ್ತಾ ಇದೀವಿ ಅಂತ ಹೇಳಿ. ಈ ಸಭೆಯಲ್ಲಿ ಏನು ಅಂದ್ರೆ, ಯಾರು ನಿವೃತ್ತಿ ಪೆನ್ಷನ್ದಾರಿದ್ದಾರೆ ಅವರು ಒಬ್ಬೊಬ್ರು ಹತ್ತು ಜನನ ಕರೆತಂದ್ರೆ ಈಗ ಏನಾಗುತ್ತೆ ಅಂದ್ರೆ, ಜನಪ್ರತಿನಿಧಿಗಳು ನಮ್ ನಮ್ಮ ನಿಮ್ಮಂತರ ಮತದಿಂದನೇ ಅವರು ಕೂಡ ಜನಪ್ರತಿನಿಧಿಗಳಾಗಿರೋದು. ಸರ್ಕಾರದ ಎಲ್ಲ ನೋಡಿ ಅವರಿಗೆ ಎಲ್ಲ ಸವಲತ್ತುಗಳಿದೆ, ಸೆಕ್ಯೂರಿಟಿಗಳಿದೆ, ಎಲ್ಲವನ್ನ ಪಡ್ಕೊಂಡು ಜನಸಾಮಾನ್ಯರ ಬಗ್ಗೆ ಅವರು ಆಲೋಚಿಸ್ತಾ ಇಲ್ಲ ಬಂಧುಗಳೇ. ಇದನ್ನ ಆದಷ್ಟು ಬೇಗ ಇಂಥ ಕಾರ್ಯಕ್ರಮಗಳಿಂದ ಇಂಥ ಸಣ್ಣ ಪುಟ್ಟ ಹೋರಾಟನ ದೊಡ್ಡದು ಅಂತ ಭಾವಿಸಿ ಜನಪ್ರತಿನಿಧಿಗಳು ಹೆಚ್ಚಿಗೆ ಮಾಡ್ಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಈ ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಇವತ್ತು ಏನು ಭಾರತ ದೇಶದಲ್ಲಿ ಇ ಪಿ ಎಫ್ ಪೆನ್ಷನ್ದಾರ ಫಂಡ್ ನಿಧಿ ಒಂಬತ್ತು ಲಕ್ಷದ ಐವತ್ತು ಸಾವಿರ ಕೋಟಿ ಹಣ ಇದೆ.
ಅದರಲ್ಲಿ ಇವತ್ತಿನ ದಿವಸ ಒಂಬತ್ತು ಲಕ್ಷದ ಐವತ್ತು ಸಾವಿರ ಕೋಟಿ ಹಣದಲ್ಲಿ ಐವತ್ತೈದು ವಾರ್ಷಿಕ ಐವತ್ತೈದು ಸಾವಿರ ಕೋಟಿ ಬಡ್ಡಿ ಹಣದಲ್ಲಿ ಪ್ರತಿಯೊಬ್ಬ ಪೆನ್ಷನ್ದಾರರಿಗೆ ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿನ ಪೆನ್ಷನ್ ಕೊಡಬಹುದು. ಅವರೇನು ಸರ್ಕಾರದ ಜಿ ಎಸ್ ಟಿ ಏನು ಇವತ್ತು ನಮ್ಮ ಕರ್ನಾಟಕ ಒಂದರಲ್ಲಿ ಇಪ್ಪತ್ತು ಲಕ್ಷ ಕೋಟಿ ಜಿ ಎಸ್ ಟಿ ಹಣ ಬರ್ತಾ ಇದೆ. ಆದ್ರೆ ಈ ಜಿ ಎಸ್ ಟಿ ಹಣ ಬಳಸ್ಕೊಂಡು ಇ ಪಿ ಎಫ್ ಪೆನ್ಷನ್ದಾರರಿಗೆ ಕೊಡೋದಾಗ್ಲಿ ಇದೆಲ್ಲ ಯಾವುದು ಇರೋದಿಲ್ಲ ಬಂಧುಗಳೇ. ಆದ್ರೆ ನಮ್ಗಿರ್ತಕ್ಕಂಥ ಫಂಡ್ ನಿಧಿ ಅನ್ನೋದು ಅಭಿವೃದ್ಧಿ ಪಡಿಸಿ ನಮಗೆ ಕೊಟ್ರೆ ಸಾಕು. ಇದು ಇನ್ನು ಹೆಚ್ಚು ಹೋರಾಟಗಳಾಗ್ಲಿ. ನಾನು ಕೂಡ ಬ- ಬಯಸೋದೇನೆಂದ್ರೆ ಇತರರ ಬಗ್ಗೆ ಚಿಂತನೆ ಮಾಡುವುದು ಧರ್ಮ. ಧರ್ಮ ನನ್ನಲ್ಲಿರೋದ್ರಿಂದ ನಾನು ಕೂಡ ವಾರಂಟರಿಯಾಗಿ ಬಂದು ನಿಮ್ಮ ಪರವಾಗಿ ನಿವೃತ್ತಿ ಹಿರಿಯ ನಾಗರಿಕರಿಗೆ, ನಿವೃತ್ತಿ ಪೆನ್ಷನ್ದಾರರಿಗೆ ಕೂಡ ನಾನು ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿ, ಆದಷ್ಟು ಬೇಗ ಕೇಂದ್ರ ಸಚಿವಾಲಯ ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಮಾಡ್ಲಿ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ ಬಂಧುಗಳೇ. Thank you.